ಆಶೀರ್ವಾದದ ಗುಟ್ಟು ಸ್ತುತಿ. ದೇವರು ಸ್ತುತಿಗಳ ಮಧ್ಯದಲ್ಲಿ ವಾಸಿಸುವಾತನಾಗಿದ್ದಾನೆ. ನೀವು ಪ್ರತಿ ಬಾರಿಯೂ ದೇವರನ್ನು ಸ್ತುತಿಸುವಾಗ ದೇವರು ಆ ಸ್ತುತಿಗಳ ಮಧ್ಯದಲ್ಲಿ ಇರುತ್ತಾನೆ. ಪರಿಸ್ಥಿತಿಗಳು ಅನುಕೂಲವಾಗಿದ್ದಾಗ ದೇವರನ್ನು ಸ್ತುತಿಸುವುದು ಸುಲಭ, ಆದರೆ ಕಷ್ಟಗಳ ಪರಿಸ್ಥಿತಿಯಲ್ಲಿ ದೇವರನ್ನು ಸ್ತುತಿಸುವುದು ಕಷ್ಟ. ಆದರೆ ಯೋಬನು ಮನೆ, ಮಕ್ಕಳು, ಆಸ್ತಿ, ಆರೋಗ್ಯ ಎಲ್ಲವನ್ನೂ ಕಳೆದುಕೊಂಡಾಗಲೂ ದೇವರನ್ನು ಸ್ತುತಿಸಿದನು. ಕೊನೆಯಲ್ಲಿ ಕಳೆದುಕೊಂಡದಕ್ಕೆ ಬದಲಾಗಿ ಎರಡರಷ್ಟನ್ನು ಪಡೆದನು. ದಾವೀದನು ದೇವರನ್ನು ಸ್ತುತಿಸುವುದು ಅರಮನೆಯಲ್ಲಿದ್ದಾಗಲ್ಲ, ಕಾಡಿನಲ್ಲಿ ಕುರಿಗಳ ಮಧ್ಯದಲ್ಲಿ ಕಷ್ಟಗಳ ಸಂಕಟಗಳ ಹಾದಿಯನ್ನು ಹಾದು ಹೋಗುವಾಗಲೂ, ಶತ್ರುಗಳ ಕಾಟ ವಿಪತ್ತುಗಳ ನಡುವೆಯೂ, ದ್ರೋಹವನ್ನು ಎದುರಿಸುವಾಗಲೂ, ಪ್ರಾಣಕ್ಕೆ ಕುತ್ತು ಬಂದಾಗಲೂ ದೇವರೇ ನನ್ನ ಬಾಯಲ್ಲಿ ನಿನ್ನ ಸ್ತೋತ್ರವಲ್ಲದೆ ಮತ್ತೊಂದಿಲ್ಲ ಎಂದು ದೇವರನ್ನು ಸ್ತುತಿಸಿದನು. ಅವನ ಸ್ತುತಿ ದೇವರ ಹೃದಯಕ್ಕೆ ಮೆಚ್ಚಿದ ಮನುಷ್ಯನು ಎಂದು ಸಾಕ್ಷಿ ಕೊಡುವಂತೆ ಅವನ ವಿಷಯವಾಗಿ ಮಾಡಿತು. ಇನ್ನು ಕನ್ನಿಕೆಯಾದ ಮರಿಯಳಿಗೆ ದೇವದೂತರು ನೀನು ಗರ್ಭವನ್ನು ಧರಿಸಿ ಮಗುವನ್ನು ಹಡೆಯುವೆ ಎಂದು ಸವಾಲಿನ ಗರ್ಭಾವಸ್ಥೆಯನ್ನು ಹೇಳಿದಾಗಲೂ ಆಕೆ ದೇವರ ಮಾತಿಗೆ ವಿಧೇಯಳಾಗಿ ದೇವರನ್ನು ಸ್ತುತಿಸುತ್ತಾಳೆ. ಆ ಸ್ತುತಿ ಎಂಬ ವಿಧೇಯತೆ ಆಕೆಯನ್ನು ರಕ್ಷಕನಿಗೆ ಜನ್ಮ ಕೊಡುವಂತೆ ಮಾಡಿತು. ಇನ್ನು ಪೌಲ ಸೀಲರು ಸೆರೆಮನೆಯ ಸಂಕೋಲೆಗಳಲ್ಲಿದ್ದಾಗ ರಾತ್ರಿಯಲ್ಲಿ ದೇವರನ್ನು ಸ್ತುತಿಸಿ ಸ್ತೋತ್ರ ಮಾಡಿದರು. ಸೆರೆಮನೆಯ ಸಂಕೋಲೆಗಳು ಬಿಚ್ಚಲ್ಪಟ್ಟವು, ಬೇಡಿಗಳು ಮುರಿಯಲ್ಪಟ್ಟವು, ಸೆರೆಮನೆಯ ಅಧಿಕಾರಿ ರಕ್ಷಿಸಲ್ಪಟ್ಟನು. ಅನೇಕರ ರಕ್ಷಣೆಗೆ ಕಾರಣವಾಯಿತು ಅವರ ಸ್ತುತಿ ಆರಾಧನೆ. ಇಸ್ರಾಯೇಲರ ಸ್ತುತಿ ಯೆರಿಕೋ ಕೋಟೆಯನ್ನು ಬೀಳಿಸಿತು. ಯೆಹೋಷಾಫಾಟನ ಸ್ತುತಿ ಶತ್ರುವಿನ ಸೈನ್ಯದ ಬಲವನ್ನು ಮುರಿಯಿತು. ದೇವ ಮಕ್ಕಳೇ, ಸ್ತುತಿಗೆ ಶಕ್ತಿ ಇದೆ. ನಿಮ್ಮ ಹೋರಾಟವನ್ನು ನೀವು ಸ್ತುತಿಸುವಾಗ ದೇವರು ತೆಗೆದುಕೊಂಡು ನಿಮ್ಮ ಪರವಾಗಿ ಹೋರಾಡುತ್ತಾನೆ. ಸ್ತುತಿಯಲ್ಲಿ ಆಗದಂತಹ ಕಾರ್ಯಗಳಿಲ್ಲ, ಬಿಚ್ಚದಂತಹ ಬಂಧನಗಳಿಲ್ಲ. ಸ್ತುತಿಸುವ ಮೂಲಕ ನಿಮ್ಮ ಸತ್ತಂತಹ ಪರಿಸ್ಥಿತಿಗಳನ್ನು ಬದಲಾಯಿಸಿಕೊಳ್ಳಿ.